ಸೋಷಿಯಾಲಜಿ ಎಕ್ಸಾಮ್ ಬರ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ಜನಸಂಖ್ಯಾಶಾಸ್ತ್ರ ಎಂದರೇನು, ಜನಸಂಖ್ಯಾಶಾಸ್ತ್ರೀಯ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ ಸೋ ಸೋಷಿಯಾಲಜಿಯಲ್ಲಿ. ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ಬಿಡಿ. ಈ ಒಂದು ವಿಡಿಯೋದಲ್ಲಿ ಆ ಕ್ವಶನ್ಗೆ ನೀವು ಪರ್ಫೆಕ್ಟ್ ಆಗ್ಬಿಡ್ತೀರಾ. ಅಷ್ಟೊಂದು ಸಿಂಪಲ್ ಆಗಿ ನಾನು ವಿವರಣೆ ಕೊಡ್ತಾ ಇದ್ದೇನೆ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಇಂಪಾರ್ಟೆಂಟ್ ಕ್ಲಾಸನ್ನು ಮಾಡ್ತಾ ಇರ್ತೇನೆ. Telegram channel ಇದೆ, ಹೋಗಿ ಜಾಯ್ನ್ ಆಗಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಎಲ್ಲ ರೀತಿಯ ವಿಡಿಯೋ ನೋಟ್ಸ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ.
ಈಗ ಜನಸಂಖ್ಯಾಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಭಾರತದ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ. ಇದನ್ನು ಸ್ವಲ್ಪ ನೋಡ್ತಾ ಹೋಗೋಣ. ಈಗ ಜನಸಂಖ್ಯಾಶಾಸ್ತ್ರವು ಭಾರತ್ ಜನಸಂಖ್ಯಾಶಾಸ್ತ್ರವು ಜನಸಂಖ್ಯೆಯ ಗಾತ್ರ, ಜನನ, ಮರಣ, ವಲಸೆಯ ಪ್ರಕಾರಗಳು, ಸ್ತ್ರೀ ಪುರುಷರ ಸಾಪೇಕ್ಷ ಪ್ರಮಾಣಗಳನ್ನು ಒಳಗೊಂಡಂತೆ ವಿವಿಧ ವಯೋಮಾನಗಳಿಗೆ ಸಂಬಂಧಿಸಿದ ಜನಸಮೂಹದ ರಚನೆ ಹಾಗೂ ಸಂಯೋಜನೆ ಮುಂತಾದ ಅಂಶಗಳಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳು ಮತ್ತು ಮತ್ತು ಒಲವುಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡುತ್ತದೆ. ಇದಿಷ್ಟನ್ನು ನೆನಪಿಟ್ಕೊಳ್ಬೇಕು. ಅಂದರೆ ಜನಸಂಖ್ಯಾಶಾಸ್ತ್ರ ಅಂತಂದರೆ ಜನಸಂಖ್ಯೆಯ ಗಾತ್ರ, ಜನನ ಪ್ರಮಾಣ, ಮರಣ ಪ್ರಮಾಣ, ವಲಸೆ ಪ್ರಕಾರ, ಸ್ತ್ರೀ ಪುರುಷ ಸಾಪೇಕ್ಷ ಪ್ರಮಾಣಗಳನ್ನು ಒಳಗೊಂಡಿರ್ತಕ್ಕಂಥ ವಯೋಮಾನಗಳಿಗೆ ಸಂಬಂಧಿಸಿದ ಜನಸಮೂಹದ ರಚನೆ, ಸಂಯೋಜನೆ ಮುಂತಾದ ಅಂಶಗಳಿಗೆ ಸಂಬಂಧಿಸಿರ್ತಕ್ಕಂಥ ಪ್ರಕ್ರಿಯೆಗಳು, ಒಲವುಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ. ಆಯಿತು. ಈಗ ಇದರ ಪ್ರಮುಖ ಲಕ್ಷಣಗಳು. ಇದು ಹತ್ತು ಅಂಕಕ್ಕೆ ಫಿಕ್ಸ್ ಪ್ರಶ್ನೆ ಬರ್ತಾ ಇದೆ. ವಿಡಿಯೋನ ಕೊನೆ ತನಕ ನೋಡಿ. ಭಾರತೀಯ ಜನಸಂಖ್ಯೆಯ ಗಾತ್ರ ಮತ್ತು ಬೆಳವಣಿಗೆ, ಜನಸಂಖ್ಯೆಯ ವಯೋರಚನೆ, ಇಳಿಮುಖವಾಗುತ್ತಿರುವ ಲಿಂಗಾನುಪಾತ, ಮರಣ ಪ್ರಮಾಣ, ಸಾಕ್ಷರತೆಯ ಪ್ರಮಾಣ, ಹೆಚ್ಚುತ್ತಿರುವ ಗ್ರಾಮೀಣ ನಗರಗಳ ವ್ಯತ್ಯಾಸಗಳು. ಇದಿಷ್ಟನ್ನು ಓದ್ಕೊಳ್ಳಿ, ನೋಡ್ಕೊಳ್ಳಿ. ಒಂದೊಂದಾಗಿ ವಿವರಣೆಯನ್ನು ನೋಡ್ತಾ ಹೋಗೋಣ. ಈಗ ಒಂದನೇ ಒಂದು ಪಾಯಿಂಟನ್ನು ನೋಡೋದಾದರೆ ಭಾರತೀಯ ಜನಸಮೂಹದ ಗಾತ್ರ ಬೆಳವಣಿಗೆ. ಜಾಗತಿಕವಾಗಿ ಚೀನಾವು ಚೀನಾದ ನಂತರ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ರಾಷ್ಟ್ರವಾಗಿದೆ. ಆದರೆ ಭಾರತವು ಚೀನಾದ ನಂತರ ಒಂದನೇ ಜನ ಹೆಚ್ಚು ಜನಸಂಖ್ಯೆ ಹೊಂದಿದ ರಾಷ್ಟ್ರವಾಗಿದೆ ಅಂತ ಈಗ ಬರೀರಿ. ಪ್ರಸ್ತುತದಲ್ಲಿ ಇದನ್ನೇ ಬರೀರಿ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ವರದಿಯ ಪ್ರಕಾರ ಭಾರತವು ಜನಸಂಖ್ಯೆ ಒಂದು ನೂರ ಇಪ್ಪತ್ತೊಂದು ಕೋಟಿ ಎಷ್ಟಿದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಒಂದು ನೂರ ನಲವತ್ತ ಏಳು ಕೋಟಿ ಆಗಿದೆ, ನಲವತ್ತೇಳು ಕೋಟಿ ಆಗಿದೆ. ಇದನ್ನು ಲಿಟ್ರಲಿ ಬರೆದಿಟ್ಕೊಳ್ಳಿ. ಸಾವಿರದ ಒಂಬೈನೂರ ಐವತ್ತೊಂದರ ಅವಧಿಯಲ್ಲಿ ಸರಾಸರಿ ವಾರ್ಷಿಕ ಬೆಳವಣಿಗೆಯ ಪ್ರಮಾಣ ಒಂದು ಪಾಯಿಂಟ್ ಮೂವತ್ತ್ಮೂರರಷ್ಟು ಅಲ್ಪ ಪ್ರಮಾಣದ ಬೆಳವಣಿಗೆಯನ್ನು ಕಾಣುತ್ತದೆ, ದಾಖಲಿಸುತ್ತದೆ. ವಾಸ್ತವದಲ್ಲಿ ಹತ್ತೊಂಬತ್ತು ನೂರ ಹನ್ನೊಂದು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಮಧ್ಯೆ ಶೇಕಡ ಮೂರರಷ್ಟು ಋಣಾತ್ಮಕ ಬೆಳವಣಿಗೆ ಕಾಣುತ್ತದೆ. ಅಂತಂದ್ರೆ ಇಲ್ಲಿ ಯಾವುದೇ ರೀತಿ ಬೆ ಜನಸಂಖ್ಯೆ ಬೆಳವಣಿಗೆ ಆಗೋದಿಲ್ಲ. ಸಾವಿರದ ಒಂಬೈನೂರ ಹನ್ನೊಂದು ಇಪ್ಪತ್ತೊಂದರ ಈ ಒಂದು ಹತ್ತು ವರ್ಷಗಳ ಗ್ಯಾಪ್ನಲ್ಲಿ ಯಾವುದೇ ರೀತಿ ಬೆಳವಣಿಗೆ ಆಗೋದಿಲ್ಲ, ಅಂದರೆ ಕುಸಿತ ಆಗುತ್ತೆ, ಋಣಾತ್ಮಕ ಬೆಳವಣಿಗೆ ಕಂಡಿತು. ಹದಿನೆಂಟರಿಂದ ಹತ್ತೊಂಬತ್ತರ ನಡುವೆ, ಸಾವಿರದ ಒಂಬೈನೂರ ಹದಿನೆಂಟರಿಂದ ಹತ್ತೊಂಬತ್ತರ ನಡುವೆ ಜನರನ್ನು ಬಾಧಿಸಿದ ವಿಷಮ ಶೀತ ಜ್ವರವು ದೇಶದ ಒಟ್ಟು ಜನಸಂಖ್ಯೆಯ ಐದರಷ್ಟು ಜನರನ್ನು ಬಲೆ ತೆಗೆದುಕೊಂಡಿದ್ದೇ ಇದಕ್ಕೆ ಕಾರಣ. ಈ ಒಂದು ಹತ್ತು ವರ್ಷದಲ್ಲಿ ಈ ಮೂರರಷ್ಟು ಅದು ಋಣಾತ್ಮಕ ಏನು ಕಾಣ್ತಲ್ಲ, ಸೊ ಹೀಗಾಗಿ ಅದಕ್ಕೆ ಕಾರಣ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನಿಷ್ಟ ನೋಡೋಣ. ಬರ ಮತ್ತು ಸಾಂಕ್ರಾಮಿಕ ರೋಗಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದರಿಂದಾಗಿಯೇ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮರಣ ಪ್ರಮಾಣ ಇಳಿಕೆಯಾಗಲು ಕಾರಣವಾಯಿತು. ಇದಿಷ್ಟನ್ನು ನೋಡಿ. ವಿವಿಧ ಬಗೆಯ ಜ್ವರಗಳು, ಪ್ಲೇಗು, ಸಿಡುಬು, ಕಾಲರಾಗಳು ಪ್ರಮುಖ ಸಾಂಕ್ರಾಮಿಕ ರೋಗಗಳಾಗಿದ್ದವು. ಸಾವಿರದ ಒಂಬೈನೂರ ಮೂವತ್ತಕ್ಕಿಂತ ಮೊದಲು ಜನನ ಪ್ರಮಾಣ, ಮರಣ ಪ್ರಮಾಣಗಳು ಎರಡೂ ಹೆಚ್ಚಾಗಿಯೇ ಇದ್ದವು. ಮುನ್ ಮುಂದೆ ಮರಣ ಪ್ರಮಾಣವು ತೀವ್ರ ಕುಸಿತ ಕಂಡರೆ ಜನನ ಪ್ರಮಾಣವು ಅಲ್ಪ ಪ್ರಮಾಣದ ಕುಸಿತ ಕಂಡಿತು. ಇದಾಯ್ತಾ? ಎರಡನೇ ಪಾಯಿಂಟನ್ನು ನೋಡೋದಾದರೆ, ಭಾರತೀಯ ಜನಸಮೂಹದ ವಯೋರಚನೆ ಭಾರತದಲ್ಲಿ ಯುವ ವಯೋಮಾನದ ಜನಸಮೂಹವನ್ನು ಹೆಚ್ಚಾಗಿ ಹೊಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹದಿನೈದಕ್ಕಿಂತ ಕಡಿಮೆ ವಯೋಮಾನದವರು, ಅಂದರೆ ಹದಿನೈದು ವರ್ಷಕ್ಕಿಂತ ಕಡಿಮೆ ಇದ್ದವರು, ಇವರ ಜನಸಂಖ್ಯೆಯನ್ನು ನೋಡೋದಾದರೆ ಸಾ ಶೇಕಡ ನಲವತ್ತೆರಡು ಪರ್ಸೆಂಟ್ ಇತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಶೇಕಡ ಇಪ್ಪತ್ತೊಂಬತ್ತಕ್ಕೆ ಇಳಿಕೆ ಆಯಿತು. ಅದೇ ರೀತಿ ಹದಿನೈದರಿಂದ ಅರವತ್ತು ವರ್ಷದವರ ವಯೋಮಾನ, ಅಂದರೆ ಹದಿನೈದು ವರ್ಷದಿಂದ ಅರವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವರ ವಯೋಮಾನದ ಪ್ರಮಾಣ ಶೇಕಡ ಐವತ್ಮೂರರಿಂದ ಅರವತ್ತ್ಮೂರಕ್ಕೆ ಏರುತ್ತದೆ. ಅದೇ ರೀತಿ ಅರವತ್ತು ಪ್ಲಸ್ ಅಂದರೆ ಅರವತ್ತು ವರ್ಷಕ್ಕಿಂತ ಹೆಚ್ಚಿಗೆ ಇದ್ದವರ ಪ್ರಮಾಣ ಅತ್ಯಲ್ಪವಾಗಿತ್ತಾದರೂ ಮುಂದೆ ಹೆಚ್ಚಾಗತೊಡಗಿತು. ಇದು ಸ್ವಲ್ಪ ಹೆಚ್ಚಾಗುತ್ತೆ ಅಂತ ಈ ಒಂದು ಡಾಟಾ ನಮಗೆ ಕೊಡ್ತಾ ಇದೆ. ಇದಿಷ್ಟು ಈ ಒಂದು ಪ್ರತ್ಯೇಕ ಡಾಟಾವನ್ನು, ದತ್ತಾಂಶವನ್ನು ನೆನಪಿಟ್ಟುಕೊಳ್ಳುವುದು ಅನಿವಾರ್ಯ. ಭಾರತದಲ್ಲಿ ಕುಸಿಯುತ್ತಿರೋ ಲಿಂಗಾನುಪಾತ, ಕುಸಿಯುತ್ತಿರ್ತಕ್ಕಂಥ ಲಿಂಗಾನುಪಾತ ಲಿಂಗಾನುಪಾತವು ಜನಸಮೂಹದ ಲಿಂಗ ಸಮತೋಲನದ ಮಹತ್ವಪೂರ್ಣವಾಗಿರ್ತಕ್ಕಂಥ ಸೂಚ್ಯಂಕ. ಸಾವಿರ ಪುರುಷರಿಗೆ ಅನುಗುಣವಾಗಿ ಮಹಿಳೆಯರ ಒಟ್ಟು ಸರಾಸರಿ ಸಂಖ್ಯಾ ಪ್ರಮಾಣವನ್ನು ಲಿಂಗಾನುಪಾತ ಎನ್ನುತ್ತೇವೆ. ಅಂದರೆ ಸಾವಿರ ಪುರುಷರಿರ್ತಾರೆ, ಆ ಪುರುಷರಿಗೆ ಸರಾಸರಿಯಾಗಿ ಎಷ್ಟು ಮಹಿಳೆಯರ ಪ್ರಮಾಣವನ್ನು ಲಿಂಗಾನುಪಾತ ಎನ್ ಎನ್ನುತ್ತೇವೆ. ಕೋಷ್ಟಕದ ಕೋಷ್ಟಕ ಮೂರರಲ್ಲಿ ಎರಡು ಸಾವಿರದ ಒಂದರಲ್ಲಿ ಈ ಅನುಪಾತವು ಸಾವಿರ ಪುರುಷರಿಗೆ ಒಂಬೈನೂರ ಮೂವತ್ತ್ಮೂರು ಮಹಿಳೆಯರಷ್ಟಿತ್ತು. ಅಂದರೆ ಎರಡು ಸಾವಿರದ ಒಂದರಲ್ಲಿ ಎಷ್ಟಪ್ಪ? ಎರಡು ಸಾವಿರದ ಒಂದರಲ್ಲಿ ಒಂಬೈನೂರ ಮೂವತ್ತ್ಮೂರು ಮಹಿಳೆಯರು ಎಷ್ಟು? ಒಂದು ಸಾವಿರ ಪುರುಷರಿಗೆ. ಆಯಿತಾ? ಈಗ ನಾಲ್ಕು ದಶಕಗಳ ಅಂಕಿ ಅಂಶ ಅಂಕಿ ಸಂಖ್ಯೆಗಳ ಚಿಂತಾಜನಕವಾಗಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಲಿಂಗಾನುಪಾತ ನಲವತ್ತೊಂದರಷ್ಟು ಇದ್ದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅತಿ ಕಡಿಮೆ ಎನ್ನಬಹುದಾದ ಒಂಬೈನೂರ ಇಪ್ಪತ್ತೇಳಕ್ಕೆ ಕುಸಿಯಿತು. ಎರಡು ಸಾವಿರದ ಒಂದರಲ್ಲಿ ಅಲ್ಪ ಪ್ರಮಾಣದ ಹೆಚ್ಚಳವನ್ನು ಕಾಣುತ್ತದೆ. ಇದಿಷ್ಟನ್ನು ನೀವು ನೋಡ್ಕೊಳ್ಳಿ, ಓದಬೇಕು. ಲಿಟ್ರಲಿ ಇವೆಲ್ಲ ಇಂಪಾರ್ಟೆಂಟ್ ಡಾಟಾ ಹಾಕಬೇಕಾಗುತ್ತೆ. ಹತ್ತಕ್ಕೆ ಹತ್ತಂಕ ಅವರು ಸುಮ್ಮನೆ ಕೊಡೋದಿಲ್ಲ, ಈ ಡಾಟಾವನ್ನು ನೋಡ್ತಾರೆ, ಕೆಲವೊಂದಿಷ್ಟು ಡಾಟಾವನ್ನು ನೋಡ್ತಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ವರದಿಗಳ ಪ್ರಕಾರ ಲಿಂಗಾನುಪಾತದಲ್ಲಿ ಏರಿಕೆಯಾಗಿತ್ತು. ಈಗ ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತರಷ್ಟು ಮಹಿಳೆಯರಿದ್ದಾರೆ. ಆದರೆ ಮಕ್ಕಳ ಅನುಪಾತದಲ್ಲಿ ಗಮನಾರ್ಹವಾದ ಕುಸಿತ ಕಂಡುಬಂದಿರುವುದು ನಾಗರಿಕ ಸಮಾಜವನ್ನು ಬೆಚ್ಚಿ ಬೀಳಿಸಿದೆ. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ.
ಅದೇ ರೀತಿ ಜನಸಮೂಹದಲ್ಲಿ ಹೆಚ್ಚುತ್ತಿರುವ ಸಾಕ್ಷರತಾ ಪ್ರಮಾಣ, ಲಿಂಗಾನುಪ ಲಿಂಗ ಪ್ರಾಂತಗಳು ಸಾಮಾಜಿಕ ಸಮೂಹಗಳಿಗೆ ಸಂಬಂಧಿಸಿದಂತೆ ಸಾಕ್ಷರತಾ ಪ್ರಮಾಣದಲ್ಲಿ ವ್ಯತ್ಯಾಸಗಳನ್ನು ಕಾಣಬಹುದು. ಅಂದರೆ ಎಜುಕೇಷನ್ನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಕಾಣಬಹುದು. ಕೋಷ್ಟಕ ನಾಲ್ಕರಲ್ಲಿ ಕಂಡುಬರುವಂತೆ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರು ಸಾಕ್ಷ ಮಹಿಳೆಯರ ಸಾಕ್ಷರತಾ ಪ್ರಮಾಣ ಇಪ್ಪತ್ತೆರಡರಷ್ಟು ಕಡಿಮೆ ಇದೆ. ಎಷ್ಟು ಪುರುಷರು ಜಾಸ್ತಿ ಇದೆ ಅಂತ ನೋಡೋದಾದರೆ ಮಹಿಳೆಯರ ಸಾಕ್ಷರತಾ ಪ್ರಮಾಣವು ಪುರುಷರ ಸಾಕ್ಷರತಾ ಪ್ರಮಾಣಕ್ಕಿಂತ ವೇಗವಾಗಿ ಹೆಚ್ಚಾಗುತ್ತದೆ. ಅಂತಂದರೆ ಮಹಿಳೆಯರ ಸಾಕ್ಷರತಾ ಪ್ರಮಾಣವು ಪುರುಷರ ಸಾಕ್ಷರತಾ ಪ್ರಮಾಣಕ್ಕಿಂತ ವೇಗವಾಗಿ ಹೆಚ್ಚಿಗೆ ಆಗ್ತಾ ಇದೆ, ಅಂದರೆ ಪುರುಷರದ್ದು ಜಾಸ್ತಿ ಆಗ್ತಾ ಇದೆ. ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಹನ್ನೊಂದರ ಅವಧಿಯಲ್ಲಿ ಮಹಿಳಾ ಸಾಕ್ಷರತಾ ಪ್ರಮಾಣವು ಹನ್ನೊಂದು ಪಾಯಿಂಟ್ ಎರಡರಷ್ಟಿತ್ತು. ಅದೇ ಸಮಯದಲ್ಲಿ ಪುರುಷರ ಸಾಕ್ಷರತಾ ಪ್ರಮಾಣ ಆರು ಪಾಯಿಂಟ್ ಎರಡರಷ್ಟಿತ್ತು. ಇದಿಷ್ಟನ್ನು ನೀವು ನೆನಪಿಟ್ಟುಕೊಳ್ಬೇಕಾಗತ್ತೆ. ಹೆಚ್ಚುತ್ತಿರುವ ಗ್ರಾಮೀಣ ನಗರ ವೈಪರೀತ್ಯಗಳು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಪ್ರತಿಶತ ಅರವತ್ತೆಂಟು ಪಾಯಿಂಟ್ ಎಂಟರಷ್ಟು ಜನರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು. ಅಂದರೆ ಗ್ರಾಮದಲ್ಲಿ, ಅಂದರೆ ಹಳ್ಳಿಗಳಲ್ಲಿ. ಪ್ರತಿಶತ ಮೂವತ್ತೊಂದು ಪಾಯಿಂಟ್ ಎರಡರಷ್ಟು ಜನರು ನಗರ ಪ್ರದೇಶಗಳಲ್ಲಿ ವಾಸುತ್ತಿ ವಾಸಿಸುತ್ತಿದ್ದಾರೆ, ಅಂದರೆ ಸಿಟಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೋಷ್ಟಕ ಐದರಲ್ಲಿ ವಿವರಿಸಲಾಗಿರುವಂತೆ ನಗರ ಸಮೂಹವು ನಿಧಾನವಾಗಿ ತನ್ನ ಪಾಲವನ್ನು ಪಾಲನ್ನು ಹೆಚ್ಚಿಸಿಕೊಳ್ಳುತ್ತಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹದಿನೇಳು ಪಾಯಿಂಟ್ ಮೂರರಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ಜನಸಂಖ್ಯೆಯು ಎರಡು ಸಾವಿರದ ಹನ್ನೊಂದರಲ್ಲಿ ಮೂವತ್ತೊಂದು ಪಾಯಿಂಟ್ ಎರಡಕ್ಕೆ ಏರಿತು. ಅಂದರೆ ಸಿಟಿಯಲ್ಲಿ ವಾಸ ಮಾಡ್ತಕ್ಕಂಥವರ ಸಂಖ್ಯೆ ಹದಿನೇಳು ಪಾಯಿಂಟ್ ಮೂರಿತ್ತು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಈಗ ಎರಡು ಸಾವಿರದ ಹನ್ನೊಂದರಲ್ಲಿ ನೋಡಿದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಶೇಕಡ ಮೂವತ್ತೊಂದು ಪಾಯಿಂಟ್ ಎರಡರಷ್ಟಾಗಿದೆ. ಇದು ಬೆಚ್ಚಿ ಬೀಳಿಸುವಂಥ ಒಂದು ಸಂಗತಿ. ಇದು ಎರಡೂವರೆ ಪಟ್ಟು ಹೆಚ್ಚಳವನ್ನು ಸೂಚಿಸುತ್ತದೆ. ಇದು ಕೇವಲ ಸಂಖ್ಯಾತ್ಮಕ ಪ್ರಶ್ನೆಯನ್ನೊಳಗೊಂಡಿಲ್ಲ. ಆಧುನಿಕ ಅಭಿವೃದ್ಧಿಯ ಪ್ರಕ್ರಿಯೆಗಳು ಔದ್ಯೋಗಿಕ ನಗರ ಜೀವನಕ್ಕಾಗಿ ಸಾಪೇಕ್ಷವಾಗಿ ಗ್ರಾಮೀಣ ಕೃಷಿ ಆಧಾರಿತ ಜೀವನ ನಿಧಾನ ಆರ್ಥಿಕ ಮತ್ತು ಸಾಮಾಜಿಕ ಮಹತ್ವವು ತಗ್ಗುವಂತೆ ಮಾಡುತ್ತದೆ. ಇದು ಜಾಗತಿಕ ಸಮ ಸತ್ಯವಾಗಿದ್ದು ಭಾರತದ ವಿಷಯದಲ್ಲೂ ಇದು ಕೂಡ ಅನುಭವ ಅನ್ವಯ ಆಗ್ತಕ್ಕಂಥದ್ದು. ಇದಿಷ್ಟಾಯಿತು. ಮುಂದಿನ ಒಂದು ನೋಡೋದಾದರೆ ಇದಿಷ್ಟಾಯಿತು. ಇದು ಹತ್ತು ಅಂಕದ ಫಿಕ್ಸ್ ಪ್ರಶ್ನೆ. ಇವೆಲ್ಲ ಡಾಟಾಗಳನ್ನು ನೋಡಬೇಕಾಗತ್ತೆ. ಇದೆಲ್ಲ ಡಾಟಾಗಳನ್ನು ನೋಡಿ ಈ ಒಂದು ಪಿ ಡಿ ಎಫ್ ಅನ್ನು Telegram channel ಹಾಕಿದ್ದೇನೆ. ಮುಂದಿನ ಒಂದು ತರಗತಿಯಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.